ನೀವೆಲ್ಲಾರುಗಳು ಕಾಯ್ಬೇಕಾದ ಎಷ್ಟು ವರ್ಷಗಳು ಕಾಯ್ಬೇಕಾಗುತ್ತೆ ಇನ್ನ ಮೂರು ವರ್ಷಗಳ ಕಾಲ ತಾವು ಕಾಯ್ಬೇಕಾಗುತ್ತೆ ಈ ಸರ್ಕಾರನ ಬಹಳ ದಿನಗಳು ಆಗಲ್ಲ ಇವತ್ತು ಹೇಳ್ತಾ ಇದ್ರು ಎಲ್ಲ ಒಂದು ಕಡೆ ಇವತ್ತು ಡಿ ಕೆ ಶಿವಕುಮಾರ್ ಸೇರಿಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕು ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಮುಖ್ಯಮಂತ್ರಿಗಳ ಅವಧಿ ಉಳಿದಷ್ಟು ಇನ್ನೂ ಇನ್ನೂ ಇನ್ನೂರ ಇಪ್ಪತ್ತು ದಿನಗಳು ಮಾತ್ರ ಉಳಿದಾತೆ ಇನ್ನೂರ ಇಪ್ಪತ್ತು ದಿನಗಳ ನಂತರ ಪುನಃ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನಿಸಿದ್ದಾರೆ ಸಿದ್ದರಾಮಯ್ಯನವರು ಅವರು ರಾಜೀನಾಮ ಕೊಡ್ತಾರ ಮಾಜಿ ಮುಖ್ಯಮಂತ್ರಿಗಳಾಗ್ತಾರ ಡಿ ಕೆ ಶಿವಕುಮಾರ್ ಅವರು ಪುನಃ ಮುಖ್ಯಮಂತ್ರಿ ಆಗ್ಬೇಕಂದು ಹೋಗಿದಾರ ಆ ಸರ್ಕಾರ ಏನಾಗುತ್ತೆ ಗೊತ್ತಿಲ್ಲ ಆಗ್ಲಿ ಇವತ್ತು ಅಯೋಮಯದ ಪರಿಸ್ಥಿತಿಯಲ್ಲಿ ಇದೆ ಇವತ್ತು ಕರಿಗೆ ದೊಡ್ಡ ಕರಿ ಹೇಳ್ತಾ ಇದ್ರು ಮೋದಿ ಸಾಕಾರ ಪ್ರಯತ್ನ ಮಾಡ್ತಾ ಇದಾರಂತೆ ಮೋದಿ ಏನು ಕ್ರಮ ಬಿದ್ದಿದೆ ಈ ಸರ್ಕಾರ ಬೆಳೆಸೋಕೆ ಸಲುವಾಗಿ ನಿಮ್ಮಲ್ಲಿ ನಿಮ್ಮಲ್ಲಿ ಏನೋ ತೊಂದರೆ ಮಾಡ್ಕೊಂಡು ಬಿದ್ರೆ ಅದು ಮೋದಿ ಮೇಲೆ ಹಾಕ್ಬೇಕಂತ ನೋಡ್ತಾ ಇದ್ರಿ ಖರ್ಗೆ ಸಾವಿರದ ಒಂದು ಪ್ಲಾನ್ ಐತೆ ಏನಂದ್ರೆ ಅವ್ರು ಇಬ್ರು ಜಗಳ ಮಾಡ್ತಾರೆ ಗಂಡ ಹೆಂಡತಿ ತರ ಜಗಳ ಮಾಡ್ಕೊತ ಇದ್ರಲ್ಲ ಆ ಗಂಡ ಜಗಳ ಮಾಡ್ಕೊತ ಇದ್ರು ಅವ್ರ ಮಗನ ಕೂಡ ಮೂರನೇ ವ್ಯಕ್ತಿ ಆಗಿ ನುಗಿಸಿ ಇವತ್ತು ಗಂಡ ಹೆಂಡತಿ ಜಗಳ ಮೂರನೇ ಹೋಗಿ ಅವ್ರ ಮಗನ್ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಮೋದಿ ಸಾವ್ರ ಮೇಲೆ ಆಗ್ತಾ ಇದ್ರ ಮೋದಿ ಸಾವ್ರ ಮೇಲೆ ಆಗ್ತಾ ಇದ್ರ ನೋಡ್ರಿ ನೆನ್ ಯಾರು ಕೂಡ ಬೇಕಾಗಿಲ್ಲ ಈ ಸರ್ಕಾರ ಕೆಡೋಕ್ಕೋಸ್ಕರವಾಗಿ ಸಿದ್ದರಾಮಯ್ಯ ಬೇಕಾಗಿಲ್ಲ ಡಿ ಕೆ ಶಿವಕುಮಾರ್ ಬೇಕಾಗಿಲ್ಲ ಖರ್ಗೆ ಮುಂದಿನ ದಿನಗಳಲ್ಲಿ ಆ ಸೂಕ್ಷ್ಮತೆ ಆ ವಿಷಯಗಳನ್ನ ತಿಳಿಸಾರ ಈ ಸರ್ಕಾರ ಕೆಡಲಕ್ಕೋಸ್ಕರವಾಗಿ ಅವ್ರ ಮಗನ ಸ್ವಾರ್ಥಕ್ಕೋಸ್ಕರವಾಗಿ ಅವ್ರ ಮಗನ ಮುಖ್ಯಮಂತ್ರಿ ಮಾಡ್ಲಕ್ ಸಲುವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ಈ ಸರ್ಕಾರವನ್ನು ಸರ್ಕಾರ ಈ ರಾಜ್ಯದ ಇವತ್ತು ಈ ಈ ಭಾಗದ ಪ್ರಿಯಾಂಕಾ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಹೊರತಾರ ಹಂಗಾಗಿ ನಿಮ್ ಎಲ್ಲರೂ ವಿಚಾರಗಳನ್ನ ಗೊತ್ತಿದೆ ಅದಕ್ಕೋಸ್ಕರವಾಗಿ ಬಿಸಿಲಿದೆ ನಾನು ಮಾತಾಡಕ್ಕೆ ಹೋಗಲ್ಲ ದಯವಿಟ್ಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನ ಮಾತುಗಳನ್ನು ಹೇಳ್ತಾ ನನ್ನ ಮಾತು